ಈಗಿರುವಂತಹ ಹಾಲಿ BJP ಸಂಸದರಿಗೆ ಉಪಮುಖ್ಯಮಂತ್ರಿ DK Shivakumar ಅವರು ಗಾಳ ಹಾಕ್ತಾ ಇದ್ದಾರೆ ಅನ್ನುವಂತಹ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಈ ಮೂಲಕ ಆಪರೇಷನ್ ಹಸ್ತ ನಡೀತಾ ಇದೆ ಸದ್ದಿಲ್ಲದೆ ಅನ್ನೋದು ಗೊತ್ತಾಗ್ತಾ ಇದೆ. ಇನ್ನು ಯಡಿಯೂರಪ್ಪನವರಿಗೆ ಬಹಳ ಆತ್ಮೀಯ, ಬಹಳ ಹತ್ತಿರದವ ಅಂತ ಅನಿಸಿಕೊಂಡಂತಹ ಹಾಲಿ ಸಂಸದ ಸಂಗಣ್ಣ ಕರಡಿರವರು ಕೂಡ ಸದ್ಯ Congress ಸೇರ್ಪಡೆಗೊಳ್ಳುವ ಎಲ್ಲ ಸಾಧ್ಯತೆಗಳು ಇದೆ ಅಂತ ಹೇಳಲಾಗ್ತಾ ಇದೆ. ಕೊಪ್ಪಳದ ಟಿಕೆಟ್ ಕೈತಪ್ಪಿದ ಹಿನ್ನೆಲೆಯಲ್ಲಿ ಅಸಮಾಧಾನಗೊಂಡಂತಹ ಸಂಗಣ್ಣ ಕರಡಿರವರು ಇಂತಹ ಒಂದು ಹೆಜ್ಜೆಯನ್ನ ಇಡ್ತಾರಾ ಅಂತ ಕಾದು ನೋಡಬೇಕಾಗಿದೆ. ಇನ್ನು ಸಂಗಣ್ಣ ಕರಡಿ ಅವರು ಒಂದ್ ವೇಳೆ Congress ಗೆ ಸೇರಿದ್ರೆ ಕೊಪ್ಪಳ ಕ್ಷೇತ್ರದಲ್ಲಿಯೂ ಕೂಡ ಹೊಡೆತ ಬೀಳುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಯಾಕೆಂದ್ರೆ ಅವರ ಕಂಡೀಷನ್ ಒಂದ್ ವೇಳೆ Congress ಗೆ ಸೇರ್ಪಡೆಗೊಂಡ್ರೆ ಅದೇ ಕ್ಷೇತ್ರದಿಂದ ಟಿಕೆಟ್ ಬೇಕು ಅನ್ನುವಂತಹ ಬೇಡಿಕೆಯನ್ನ ಇಟ್ಟಿದ್ದಾರೆ ಸಂಗಣ್ಣ ಕರಡಿ ಅವರು ಅಂತ. ಜೊತೆಗೆ ಇದಕ್ಕೆ ಕೆಪಿಸಿಸಿ ಅಧ್ಯಕ್ಷರು ಕೂಡ ಒಪ್ಕೊಂಡಿದ್ದಾರೆ ಅನ್ನುವಂತಹ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಒಂದ್ ವೇಳೆ ಈ ರೀತಿ ಆಯ್ತು ಅಂದ್ರೆ BJP ಗೆ ಮತ್ತೊಂದು ದೊಡ್ಡ ಹೊಡೆತ ಬೀಳೋದಂತೂ ಗ್ಯಾರಂಟಿ.